ಮಾಡ್ದೋರ್ ಪಾಪ ಆಡ್ದೋರ್ ಪಾಲಿಗೆ ಅಂತನೋ ಅಥವಾ ಮಾಡೋರ್ ಪಾಪ ಆಡೋರ್ ಬಾಯಲ್ಲಿ ಅಂತ ಈ ಮಾತನ್ನು ನಮಗೆ ತುಂಬ ಜನ ಹೇಳಿರ್ತಾರೆ. ಹಾಗೆಯೇ ನಾವು ಅನೇಕ ಜನರಿಗೆ ಹೇಳಿರ್ತೀವಿ. ಈ ಮಾತು ಬಂದಾಗ ಒಂದು ಕ್ವಶನ್ ಬರುತ್ತೆ, ಯಾರೋ ಒಬ್ಬ ಆತ ಮಾಡಿ ತಪ್ಪನ್ನು ಅಥವಾ ಪಾಪವನ್ನು ಇನ್ನೊಬ್ರು ಯಾರೋ ಎತ್ತೆ ಆಡಿದ್ರೆ ಆ ಪಾಪ ಇವನಿಗೆ ಹೆಂಗೆ ಸುತ್ಕೊಳ್ಳುತ್ತೆ ಅಂತ. ಆವಾಗ ನಿಧಾನಕ್ಕೆ ಈ ಪದದ ಅರ್ಥನ ವಿಶ್ಲೇಷಣೆ ಮಾಡ್ತಾ ಹೋದರೆ ಈ ಪದದ ನಿಜವಾದ ಅರ್ಥ ಮಾಡ್ದೋರ್ ಪಾಪ ಆಡ್ದೋರ್ ಪಾಲಿಗೆ ಅಲ್ಲ, ಮಾಡದವರ ಪಾಪ ಆಡಿದವರ ಪಾಲಿಗೆ ಅಥವಾ ಮಾಡದವರ ಪಾಪ ಆಡುವವರ ಪಾಲಿಗೆ ಅಂತ. ಅದು ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಬರ್ತಾ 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 ಮಾಡದವರ ಪಾಪ ಆಡುವವರ ಪಾಲಿಗೆ ಅನ್ನೋದು ಮಾಡದವ್ರ ಪಾಪ ಆಡೋರ ಬಾಯಿಗೆ ಹಿಂಗಂತ ಚೇಂಜ್ ಆಗಿಬಿಟ್ಟಿದೆ ಈಗ. ಇದಕ್ಕೆ ಪೂರಕವಾಗಿ ಒಂದು ಕತೆ ಕೂಡ ಇದೆ. ಒಂದು ದೊಡ್ಡ ರಾಜ್ಯ, ಆ ರಾಜ್ಯವನ್ನು ಒಬ್ಬ ಧರ್ಮನಿಷ್ಠ ರಾಜ ಆಳ್ತಾ ಇರ್ತಾನೆ. ಅವನಿಗೆ ಏನಾದರೂ ಒಳ್ಳೊಳ್ಳೆ ಶುಭ ಸಂದರ್ಭಗಳು ಬಂದಾವಾಗ ಅಥವಾ ತಾನು ಯಾವುದಾದ್ರು ಒಂದು ರಾಜ್ಯದ ವಿರುದ್ಧ ಗೆದ್ದು ವಿಜಯೋತ್ಸವ ದಿನ ಬಂದಾಗ ತನ್ನ ಇಡೀ ರಾಜ್ಯದ ಪ್ರಜೆಗಳನ್ನು ಕರೆದು ಅವರಿಗೆ ಒಂದು ಔತಣಕೂಟ ನೀಡೋದು ಒಂದು ಪರಿಪಾಠ ಆಗಿರುತ್ತೆ. ಹೀಗೆ ಒಂದು ದಿವಸ ಒಂದು ದೊಡ್ಡ ಔತಣಕೂಟನ ಅವನು ಇದು ನಡೆಸ್ತಾ ಇರ್ತಾನೆ. ರಾಜ್ಯದ ಎಲ್ಲ ಪ್ರಜೆಗಳು ಬಂದು ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೇನು ಎಲ್ಲ ಪ್ರಜೆಗಳದ್ದು ಊಟ ಮುಗೀತು ಅನ್ನೋ ಟೈಮಲ್ಲಿ ಒಬ್ಬ ಮಹಾಜ್ಞಾನಿಯಾದ ಒಬ್ಬ ವ್ಯಕ್ತಿ ಆ ಒಂದು ಔತಣಕೂಟಕ್ಕೆ ಬರ್ತಾರೆ. ಆವಾಗ ರಾಜನಿಗೆ ಅನಿಸುತ್ತೆ, ಈ ಮಹರ್ಷಿಗೆ ನಾನೇ ಕೈಯಾರೆ ಉಣಬಡಿಸಿದ್ರೆ ಒಳ್ಳೆಯದು ಅಂತೇಳಿ ತನ್ನ ಸೇವಕರ ಹತ್ರ ಎಲ್ಲ ಅಡುಗೆ ವಸ್ತುಗಳನ್ನೆಲ್ಲ ಅಡುಗೆ ಏನೇನು ಮಾಡಿದ್ದೀರ ಅದನ್ನೆಲ್ಲ ತಗೊಬನ್ನಿ ಅಂತ ಹೇಳಿದಾಗ ಆಗ ಸೇವಕರೆಲ್ಲ ಹೊರಡ್ತಾರೆ ತರಲಿಕ್ಕಂತ. ಆ ಟೈಮ್ನಲ್ಲಿ ಏನಾಗಿರುತ್ತೆ, ಆಕಾಶದಲ್ಲಿ ಒಂದು ಗರುಡ ತನ್ನ ಆಹಾರವಾಗಿ ಒಂದು ವಿಷಕಾರಿ ಹಾವನ್ನು ತನ್ನ ಕಾಲಲ್ಲಿ ಹಿಡ್ಕೊಂಡು ಹಾರ್ತಾ ಇರುತ್ತೆ. ಮೊದಲೇ ಅದ್ರ ತಲೆ ಕುಕ್ಬಿಟ್ಟು ಅದರ ಅರ್ಧ ಜೀವ ಮಾಡಿರುತ್ತೆ. ಅದರಲ್ಲೂ ಬೇರೆ ಚೂಪಾದ ಉಗುರಿಂದ ನೋವು ತಡಿಲಾರದೆ ಆ ಹಾವು ಆ ಜೀವ ಸಂಕಟಕ್ಕೆ ಬಾಯಿ ತೆರೆಯುತ್ತೆ. ಆವಾಗ ಅದರ ಬಾಯಿಂದ ಒಂದು ಹನಿ, ಒಂದು ಕಾರ್ಕೋಟಕ ವಿಷದ ಹನಿ ಈ ಆಹಾರ ಪದಾರ್ಥದ ಮೇಲೆ ಬೀಳುತ್ತೆ. ಸೇವಕರಿಗೆ ಅದು ಗೊತ್ತಾಗಲ್ಲ. ಸೇವಕರು ಅದನ್ನೇ ತಗೊಂಡು ರಾಜನಿಗೆ ಕೊಡ್ತಾರೆ. ರಾಜರು ಆ ಮಹರ್ಷಿಗಳಿಗೆ ಅದನ್ನೇ ಉಣಬಡಿಸ್ತಾರೆ. ಆ ಥರ ಊಟ ಮಾಡಿ ಸ್ವಲ್ಪ ಹೊತ್ತಿಗೆ ಆ ಮಹಾಜ್ಞಾನಿಯಾದ ವ್ಯಕ್ತಿ ಸತ್ತೋಗ್ಬಿಡ್ತಾರೆ. ಆವಾಗ ಅಂದರೆ ಪ್ರಜೆಗಳಿಗೆಲ್ಲ ಗೊತ್ತು ತಮ್ಮ ರಾಜ ಎಷ್ಟು ಧರ್ಮನಿಷ್ಠ, ಎಷ್ಟು ನೀತಿವಂತ ಅಂತೇಳಿ. ಹಾಗಾಗಿ ಪ್ರಜೆಗಳಿಗೆ ಯಾರಿಗೂ ರಾಜನ ಮೇಲೆ ಸಂಶಯ ಪಡಲ್ಲ. ಆದರೆ ಎಲ್ಲರೂ ಆರೋಗ್ಯವಂತರಾಗಿದ್ದಾರೆ, ಅದು ಇವರೊಬ್ಬರು ಮಾತ್ರ ಹೇಗೆ ತೀರೋದ್ರು ಅಂತ ಅವರಿಗೆ ಒಂದು ಪ್ರಶ್ನೆ ಕಾಡಲಿಕ್ಕೆ ಶುರುವಾಗುತ್ತೆ.
ಹಾಗಿರುವಾಗ ಎಲ್ಲರೂ ರಾಜರ ಬಗ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ರು. ಆ ರಾಜ್ಯದಲ್ಲಿ ಇವರ ಅರಮನೆ ಮುಂದೆನೇ ಒಬ್ಬಳು ಹೂ ಮಾರೋಳು ಇರ್ತಾಳೆ. ಅವಳು ಮಾತ್ರ ರಾಜರ ಕಂಡ್ರೆ ಆಗಲ್ಲ ಅವಳಿಗೆ. ಯಾಕಂದರೆ ಅವಳ ಮಗ ಯಾವುದೋ ಒಂದು ತಪ್ಪು ಕೆಲಸ ಮಾಡಿದ್ದಕ್ಕೆ ರಾಜರು ಅವನಿಗೆ ತಕ್ಕದಾದ ಶಿಕ್ಷೆ ಕೊಟ್ಟು ಅವನನ್ನು ಗಡೀಪಾರು ಮಾಡಿರ್ತಾರೆ. ಹಾಗಾಗಿ ಈ ರಾಜರ ಮೇಲೆ ಆಯಮ್ಮನಿಗೆ ತುಂಬ ಸಿಟ್ಟು, ದ್ವೇಷ. ಹಾಗಾಗಿ ಆಯಮ್ಮ ಏನು ಮಾಡುತ್ತೆ, ತನ್ನ ಹತ್ರ ವ್ಯಾಪಾರ ಬರೋರ ಹತ್ರ ಎಲ್ಲ ಕಿವಿ ಊದೋಕೆ ಶುರು ಮಾಡ್ತಾಳೆ. ಈ ರಾಜನೇ ವಿಷ ಹಾಕಿ ಆ ಮಹರ್ಷಿನ ಕೊಂದಿದ್ದು, ಈ ರಾಜನೇ ವಿಷ ಹಾಕಿ ಆ ಮಹಾಜ್ಞಾನಿನ ಕೊಂದಿದ್ದು, ಹೀಗೆ ಪುಂಖಾನುಪುಂಖವಾಗಿ ಅವ್ರ ಕಿವಿಗೆಲ್ಲ ಊದ್ತಾ ಹೋಗ್ತಿರ್ತಾಳೆ. ಹೀಗಿರುವಾಗ ಏನಾಗುತ್ತೆ, ಈ ತೀರಿ ಹೋದ್ರಲ್ಲ ಮಹಾಜ್ಞಾನಿಗಳು, ಅವರ ಆತ್ಮ ಯಮಲೋಕಕ್ಕೆ ಹೋಗುತ್ತೆ. ಯಮಲೋಕಕ್ಕೆ ಹೋದವಾಗ ಚಿತ್ರಗುಪ್ತ ಯಮರಾಜರಿಗೆ ಕೇಳ್ತಾರೆ, ಸ್ವಾಮಿ, ಇವರಿಗೆ ನಾವು ಶಿಕ್ಷೆ ಕೊಡೋಂಗಿಲ್ಲ, ಯಾಕಂದರೆ ಇವರು ತಾವಾಗ ತಾವೇನು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಇವರು ಸಾಯುವಂಥ ವಯಸ್ಸು ಇದಲ್ಲ, ಆದ್ರೂ ಈಗ ಸತ್ತೋಗ್ಬಿಟ್ಟಿದ್ದಾರೆ. ಇವ್ರಿಗೆ ಸಾವಿಗೆ ಕಾರಣವಾದಂಥ ವ್ಯಕ್ತಿ ಯಾರು ಅಂತ ಹುಡುಕಿ ಅವರಿಗೆ ಈ ಪಾಪದ ಫಲವನ್ನು ನಾವು ಅವರ ತಲೆ ಮೇಲೆ ಬರಿಬೇಕು. ಹಾಗೆ ನೋಡೋಕೆ ಹೋದರೆ ವಿಷ ಬಿದ್ದೆ ಇವರು ಸತ್ತೋಗಿರೋದು. ಆ ವಿಷ ಹಾಕಿದ್ಯಾರು? ಹಾವು. ಹಾವು ಬೇಕಂತ ಹಾಕಲಿಲ್ಲ, ತನ್ನ ಜೀವನ ಅದು ಇನ್ನೇ ಜೀವ ಕಳ್ಕೊಳ್ಳೋಂಥ ಸ್ಥಿತಿ. ಅವಾಗ ಅದು ಬಾಯಿಗೆ ತೆರಿಲೇಬೇಕು. ಅವಾಗ ಬಾಯಿ ಆ ವಿಷದ ಹನಿ ಈ ಹಾರದೊಳಗೆ ಬಿತ್ತು. ಹಾಗಾಗಿ ಆ ಹಾವು ಬೇಕಂತ ಮಾಡಿರೋ ತಪ್ಪಲ್ಲ ಇದು. ಹಾಗಾಗಿ ಹಾವಿಗೂ ಶಿಕ್ಷೆ ಕೊಡೋಂಗಿಲ್ಲ. ಹಾಗಂತ ಹಾವನ್ನು ಹಿಡ್ಕೊಂಡು ಹೋಗ್ತಿತ್ತಲ್ಲ ಗಿಡುಗ, ಅದಕ್ಕಾದ್ರೂ ಕೊಡ್ಬೋದಾ? ಇಲ್ಲ, ಅದು ತನ್ನ ಆಹಾರ ಅಂತಲೇ ಇದು ಹಿಡ್ಕೊಂಡು ಹೋಗ್ತಾ ಇತ್ತು. ಹಾಗಾಗಿ ಇದು ಹಿಂಗೆ ಮಾಡುತ್ತೆ ಅಂತ ಅದಕ್ಕೂ ಗೊತ್ತಿರಲಿಲ್ಲ. ಹಾಗಾಗಿ ಅದಕ್ಕೂ ಶಿಕ್ಷೆ ಕೊಡೋಕ್ಕಾಗಲ್ಲ. ಇಂಥ ಆಹಾರವನ್ನು ಬಡಿಸಿದಂಥ ರಾಜನಿಗೂ ಕೂಡ ಈ ಶಿಕ್ಷೆಯನ್ನು ಕೊಡೋಕ್ಕಾಗಲ್ಲ. ಈಗ ಆದರೆ ತಪ್ಪು ನಡೆದೋಗಿದೆ, ಇದೊಂದು ಪಾಪದ ಕೆಲಸ ಆಗೋಗ್ಬಿಟ್ಟಿದೆ, ಇದ್ರ ಪಾಪದ ಫಲವನ್ನು ಯಾರ ತಲೆ ಮೇಲೆ ಬರೆಯೋದು ಅಂತ ಚಿತ್ರಗುಪ್ತ ಯಮರಾಜನ ಕೇಳಿದವಾಗ ಯಮರಾಜ ಹೇಳ್ತಾನೆ, ಅಲ್ಲಿ ಹೂ ಮಾರ್ತಿದ್ದಾಳಲ್ಲ ಆಯಮ್ಮನ ತಲೆ ಮೇಲೆ ಇದನ್ನು ಬರೆದ್ಬಿಡು ಅಂತ. ಆವಾಗ ಚಿತ್ರಗುಪ್ತನಿಗೆ ಆಶ್ಚರ್ಯ ಆಗುತ್ತೆ, ಸ್ವಾಮಿ ಅವಳು ಏನು ತಪ್ಪು ಮಾಡಿದಾಳೆ ಅಂತ. ಏನೂ ತಪ್ಪು ಮಾಡಿಲ್ಲ, ಆದರೆ ತನಗೆ ಗೊತ್ತಿಲ್ಲದ ವಿಷಯವನ್ನು ಗೊತ್ತಿರೋರ್ ಥರ ಮತ್ತು ಯಾರೋ ಮಾಡಿಲ್ಲದೆ ಇರುವಂಥ ಪಾಪವನ್ನು ಮಾಡಿರೋರ್ ಥರ ಇವಳು ಎತ್ತಿ ಆಡ್ತಾ ಇದ್ದಾಳಲ್ವಾ, ಹಾಗಾಗಿ ಅವಳ ತಲೆ ಮೇಲೆ ಈ ಪಾಪದ ಸಂಪೂರ್ಣ ಭಾರವನ್ನು ಅವಳ ತಲೆ ಮೇಲೆ ಹೊರತುಬಿಡು. ಯಾರೇ ಆಗಿರಲಿ ತಾವು ಗೊತ್ತಿಲ್ಲದೆ ಇರೋದನ್ನು ಆಡಿದ್ರೆ ಆ ಪಾಪ ಎಲ್ಲ ಅವ್ರಿಗೆ ಸುತ್ತಕೊಳ್ಳುತ್ತೆ. ಹಾಗಾಗಿ ಇವಳ ತಲೆ ಮೇಲೆ ಅದು ಬರಬೇಕು ಅಂತ ಹೇಳ್ತಾರೆ. ಅವತ್ತಿನಿಂದ ಮಾಡದವರ ಪಾಪ ಆಡಿದವರ ಪಾಲಿಗೆ ಅನ್ನೋ ಮಾತು ಹುಟ್ಟಿತು. ಸಾಮಾನ್ಯವಾಗಿ ಆಗುತ್ತೆ ಅಂತಂದರೆ ಏನೋ ಒಂದು ಘಟನೆ ನಡೆದೋಗ್ಬಿಡುತ್ತೆ.
ಅದಕ್ಕೆ ನಿಜವಾದ ಕಾರಣ ಯಾರು ಅಂಥೇಳಿ ನಮಗೂ ಗೊತ್ತಿರಲ್ಲ, ಇನ್ನು ದೇವ್ರಿಗೂ ಗೊತ್ತಿರಲ್ಲ.
ಅದಕ್ಕೆ ನಿಜವಾದ ಕಾರಣ ಯಾರು ಅಂತೇಳಿ ನಮಗೂ ಗೊತ್ತಿರಲ್ಲ, ಇನ್ನು ದೇವ್ರಿಗೂ ಗೊತ್ತಿರಲ್ಲ.
ಅಂಥ ಟೈಮ್ನಲ್ಲಿ ಕೆಲವರು ಮಹಾಪ್ರವೃತ್ತಿಗಳ ಥರ ಹೇ ಇವನೇ ಮಾಡಿದ್ದು ಇವನೇ ಮಾಡಿದ್ದು ಅಂತ ಯಾವುದೋ ಒಂದು ಪಾಪದ ವ್ಯಕ್ತಿ ಮೇಲೆ ಅದನ್ನು ಹೊರಿಸ್ತಾ ಇರ್ತಾರೆ.
ಅಂಥ ಟೈಮ್ನಲ್ಲಿ ಕೆಲವರು ಮಹಾಪ್ರವೃತ್ತಿಗಳ ಥರ ಏ ಇವನೇ ಮಾಡಿದ್ದು ಇವನೇ ಮಾಡಿದ್ದು ಅಂತ ಯಾವುದೋ ಒಂದು ಪಾಪದ ವ್ಯಕ್ತಿ ಮೇಲೆ ಅದನ್ನು ಹೊರಿಸ್ತಾ ಇರ್ತಾರೆ.
ಹಾಗೆ ಮಾಡೋದ್ರ ಮೂಲಕ ಏನು ಮಾಡ್ತಿರ್ತಾರೆ ಅಂದರೆ ಆ ಪಾಪದ ಫಲವನ್ನು, ಅಂದರೆ ಯಾರೋ ನಿಜಕ್ಕೂ ಮಾಡಿರೋದು ಯಾವುದೋ ಒಂದು ಕಾರಣದಿಂದ ಆಗಿರುತ್ತಲ್ಲ ಪಾಪ, ಅದರ ಫಲವನ್ನು ತಮ್ಮ ತಲೆ ಮೇಲೆ ಹಾಕೋತಾ ಇರ್ತಾರೆ.
ಹಾಗೆ ಮಾಡೋದ್ರ ಮೂಲಕ ಏನು ಮಾಡ್ತಿರ್ತಾರೆ ಅಂದರೆ ಆ ಪಾಪದ ಫಲವನ್ನು, ಅಂದರೆ ಯಾರೋ ನಿಜಕ್ಕೂ ಮಾಡಿರೋದು ಯಾವುದೋ ಒಂದು ಕಾರಣದಿಂದ ಆಗಿರುತ್ತಲ್ಲ ಪಾಪ, ಅದರ ಫಲವನ್ನು ತಮ್ಮ ತಲೆ ಮೇಲೆ ಹಾಕೋತಾ ಇರ್ತಾರೆ.
ಹಾಗೆ ಮಾಡ್ಕೋಬೇಡಿ ಅನ್ನೋ ಬುದ್ಧಿವಾದ ಹೇಳೋದಕ್ಕಾಗಿ ನಮ್ಮ ಹಿರಿಯರು ಮಾಡಿದಂಥ ನಾಣ್ಣುಡಿ ಇದು, ಮಾಡದವರ ಪಾಪ ಆಡಿದವರ ಪಾಲಿಗೆ ಅಂತ.
ಹಾಗೆ ಮಾಡ್ಕೋಬೇಡಿ ಅನ್ನೋ ಬುದ್ಧಿವಾದ ಹೇಳೋದಕ್ಕಾಗಿ ನಮ್ಮ ಹಿರಿಯರು ಮಾಡಿದಂಥ ನಾಣ್ಣುಡಿ ಇದು, ಮಾಡದವರ ಪಾಪ ಆಡಿದವರ ಪಾಲಿಗೆ ಅಂತ.
ಈ ಒಂದು ಕತೆ ನಿಮಗೆ ಹಿಡಿಸಿದ್ರೆ, ಈ ಒಂದು ವಿಷಯ ನಿಮಗೆ ಹಿಡಿಸಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಈ ಒಂದು ಕತೆ ನಿಮಗೆ ಹಿಡಿಸಿದ್ರೆ, ಈ ಒಂದು ವಿಷಯ ನಿಮಗೆ ಹಿಡಿಸಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಯಾಕಂದರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಮತ್ತೊಂದು ಒಳ್ಳೆಯ ವಿಷಯವನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತೀವಿ.
ಯಾಕಂದರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಮತ್ತೊಂದು ಒಳ್ಳೆಯ ವಿಷಯವನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತೀವಿ.
ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಅಂತ ಹೇಳ್ತಾರೆ.
ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಅಂತ ಹೇಳ್ತಾರೆ.
ಅಂದರೆ ನಮ್ಮಲ್ಲಿ 100ರಲ್ಲಿ 90 ಜನ ಏನು ತಿಳ್ಕೊಂಡಿದ್ದಾರೆ, ಶಿವಪೂಜೆ ನಡೀತಾ ಇರುತ್ತೆ ಅಂಥ ಟೈಮ್ನಲ್ಲಿ ಯಾವುದೋ ಕಾಡಿಂದ ಬಂದು ಕರಡಿ ಅದ್ರ ಮಧ್ಯದಲ್ಲಿ, ಅಂದರೆ ಕಾಡಿಂದ ಯಾರು ಕರಡಿ ಹಿಡ್ಕೊಬಂದು ಅದ್ರ ಮಧ್ಯದಲ್ಲಿ ಬಿಟ್ಟು ಆ ಪೂಜೆನ ಹಾಳು ಮಾಡಿದ್ರು ಅಂತ ತಿಳ್ಕೊಂಡಿರ್ತಾರೆ.
ಅಂದರೆ ನಮ್ಮ 100ರಲ್ಲಿ 90 ಜನ ಏನು ತಿಳ್ಕೊಂಡಿದ್ದಾರೆ, ಶಿವಪೂಜೆ ನಡೀತಾ ಇರುತ್ತೆ ಅಂತ ಟೈಮಲ್ಲಿ ಯಾವುದೋ ಕಾಡಿಂದ ಬಂದು ಕರಡಿ ಅದ್ರ ಮಧ್ಯದಲ್ಲಿ, ಅಂದರೆ ಕಾಡಿಂದ ಯಾರು ಕರಡಿ ಹಿಡ್ಕೊಂಡು ಅದ್ರ ಮಧ್ಯದಲ್ಲಿ ಬಿಟ್ಟು ಆ ಪೂಜೆನ ಹಾಳು ಮಾಡಿದ್ರು ಅಂತ ತಿಳ್ಕೊಂಡಿರ್ತಾರೆ.
ಆ ಥರ ಇದರಿಂದ ಇದು ಹುಟ್ಟಿದೆ ಅನ್ನೋ ಈ ಪದ ಅಂಥೇಳಿ.
ಆ ಥರ ಇದರಿಂದ ಇದು ಹುಟ್ಟಿದೆ ಅನ್ನೋ ಈ ಪದ ಅಲ್ಲ, ನಿಜಕ್ಕೂ ಅದಲ್ಲ.
ಅಲ್ಲ, ನಿಜಕ್ಕೂ ಅದಲ್ಲ. ಹಾಗಾದರೆ ನಿಜವಾದ ಅದರ ಪದದ ಅರ್ಥ ಏನು ಅಂತ ಕೆಲವ್ರು ಗೊತ್ತಿದ್ದರೆ ಕಾಮೆಂಟ್ ಮಾಡಿ.
ಹಾಗಾದರೆ ನಿಜವಾದ ಅದರ ಪದದ ಅರ್ಥ ಏನು ಅಂತ ಕೆಲವರು ಗೊತ್ತಿದ್ರೆ ಕಾಮೆಂಟ್ ಮಾಡಿ.
ಇಲ್ಲಾಂದರೆ ಮುಂದಿನ ಸಂಚಿಕೆಯಲ್ಲಿ ನಾವು ಆ ವಿಚಾರವಾಗಿ ಮತ್ತೊಂದು ಒಂದು ಸಂಚಿಕೆ ಇದನ್ನು ವಿಡಿಯೋನ ಹಾಕ್ತೀವಿ.
ಇಲ್ಲಾಂದರೆ ಮುಂದಿನ ಸಂಚಿಕೆಯಲ್ಲಿ ನಾವು ಆ ವಿಚಾರವಾಗಿ ಮತ್ತೊಂದು ಒಂದು ಸಂಚಿಕೆ ಇದನ್ನು ವಿಡಿಯೋನ ಹಾಕ್ತೀವಿ.
ನಮ್ಮ ಹಿಂದಿನ ಎಲ್ಲ ಸಂಚಿಕೆಗಳನ್ನು ನೋಡಿ ನಮ್ಮ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಮಾಡಿರೋ ನಿಮಗೆಲ್ಲರಿಗೂ ಧನ್ಯವಾದ.
ನಮ್ಮ ಹಿಂದಿನ ಎಲ್ಲ ಸಂಚಿಕೆಗಳನ್ನು ನೋಡಿ ನಮ್ಮ ಎಲ್ಲರಿಗೂ ಧನ್ಯವಾದ.
ಹಾಗೆಯೇ ಈ ಸಂಚಿಕೆಯನ್ನು ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ.
ಹಾಗೆಯೇ ಈ ಸಂಚಿಕೆನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ.
ಹಾಗೆ ಮುಂದಿನ ವಾರದಲ್ಲಿ ಮತ್ತೊಂದು ಒಳ್ಳೆಯ ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀವಿ.
ಹಾಗೆ ಮುಂದಿನ ವಾರದಲ್ಲಿ ಮತ್ತೊಂದು ಒಳ್ಳೆಯ ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀವಿ.
ಅಲ್ಲಿವರೆಗೂ ಎಲ್ಲರಿಗೂ ಶುಭ ವಿದಾಯ.
ಅಲ್ಲಿವರೆಗೂ ಎಲ್ಲರಿಗೂ ಶುಭ ವಿದಾಯ.
ಜೈ ಗಣೇಶಂ, ಜೈ ಗಣೇಶಂ, ಜೈ ಗಣೇಶಂ.
ಜೈ ಗಣೇಶಂ, ಜೈ ಗಣೇಶಂ, ಜೈ ಗಣೇಶಂ. ಆ ವಿಷಯದ ಹನಿ.